ಆಯ್ತಾ ಬಂಧುಗಳೇ, ನೀವೇನ್ ನೋಡ್ತಾ ಇದ್ದೀರಿ, ಇವತ್ತು ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಈ ದಿನ ನಾವು ಹೊನ್ನೂರಿಗೆ ಬಂದಿದ್ದೀವಿ. ಸಾಕಷ್ಟು ವೇದಿಕೆಯಲ್ಲಿ ನಮ್ಮ ಹೊನ್ನೂರು ಪ್ರಕಾಶ್ ಅವ್ರು ಹೇಳ್ತಾ ಇದ್ರು, ಪೇಡ ಮಾಡ್ತೀವಿ, ಮತ್ತೆ ಆ ರಾಗಿ ಹಪ್ಪಳ, ರಾಗಿ ಲಡ್ಡು, ಸಾಕಷ್ಟು ವಿಷಯಗಳು ಹೇಳ್ತಾ ಇದ್ರು. ನಾ ಇದೇನಿದು ಕೇವಲ ಒಂದು ಭಾಷಣಕ್ಕೆ ಸೀಮಿತವೇನೋ, ಬರೀ ಭಾಷಣದಲ್ಲಿ ಮಾತ್ರ ಇವರು ಪೇಡ ಮಾಡ್ತಾರೆ, ಇದು ಮಾಡ್ತಾರೆ ಅಂತ ನಾನು ನಾನು ಕೂಡ ನಿಮ್ ರೀತಿಯೇ ಭಾವಿಸಿದೆ. ಕೂಲಂಕುಷವಾಗಿ ಇವತ್ತು ಅವರ ಊರಿಗೆ ನಾವು ಭೇಟಿ ನೀಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಪೇಡವನ್ನು ಇವಾಗ ತಯಾರಿಸ್ತಾ ಇದ್ದಾರೆ, ಮತ್ತೆ ಸಾಕಷ್ಟು ಲಡ್ಡುಗಳನ್ನ ಕೂಡ ಅವರು ತಯಾರಿಸ್ತಾ ಇದ್ದಾರೆ. ಏನು ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ರೈತರ ಒಂದು ದಿನಾಚರಣೆ ಇದೆ. ಆ ಅಂಗವಾಗಿ ಅಲ್ಲಿ ಬಂದಂತಹ ಅತಿಥಿಗಳಿಗೆ ನಾವು ಕೊಡುಗೆಯಾಗಿ ನೀಡಬೇಕು ಅಂತ ಇವತ್ತು ಎಲ್ಲ ನೈಸರ್ಗಿಕವಾಗಿ ಇದನ್ನ ತಯಾರು ಮಾಡ್ತಿದ್ದಾರೆ. ಕಣ್ಣಾರ ನೋಡಿ ಇವತ್ತು ನಾನು ಬಹಳ ಖುಷಿ ಆಯ್ತು. ಏನು ನಮ್ಮ ಪ್ರಕಾಶ್ ಅಣ್ಣವರು ಮಾತಿನಲ್ಲೂ ಅಷ್ಟೇ, ಕಾರ್ಯದಲ್ಲೂ ಅಷ್ಟೇ ಬಹಳ ಸತ್ಯವಂತ, ಒಂದು ಪ್ರಾಮಾಣಿಕವಾಗಿ ನಡ್ಕೊಬೋದು ನಮ್ಗೆ ಇದೇ ಸಾಕ್ಷಿ. ಎಲ್ಲ ನೋಡ್ತಾ ಇದೀವಿ ನಾವು. ಇದನ್ನ ನಾವು ಕೂಡ ಕಲಿತು ಮುಂದೆ ನಾವು ಇದನ್ನ ಅಳವಡಿಸ್ಕೊಂಡು ಏನು ರೈತ ಮಕ್ಕಳಿಗೆ ಹೆಣ್ ಕೊಡಲ್ಲ ಹೆಣ್ ಕೊಡಲ್ಲ ಅಂತ ಈ ರೀತಿಯ ಒಂದು ಮೌಲ್ಯವರ್ಧನೆ ನಾವು ಮಾಡಿ ಮುಂದುವರೆದ್ರೆ ಯಾಕೆ ರೈತ ಒಂದು ಗಂಡು ಮಕ್ಕಳಿಗೆ ಹೆಣ್ ಕೊಡಲ್ಲ? ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದರ ಬಗ್ಗೆ ಗಮನ ಹರಿಸಿ ತಾವುಗಳು ಕೂಡ ಈ ರೀತಿಯ ಒಂದು ಮೌಲ್ಯವರ್ಧನೆಯನ್ನು ಮಾಡೋದನ್ನ ಕಲಿಬೇಕು. ಮುಂದಿನ ವಿಡಿಯೋಗಳಲ್ಲಿ ಇದನ್ನ ಸಂಪೂರ್ಣ ನಾವು ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ, ಯಾವ ರೀತಿ ಮಾಡುವಂತದ್ದು ಏನು ಎಲ್ಲವನ್ನು. ನಾಟಿ ಹಸುವಿನ ಹಾಲಿನ ಮುಖಾಂತರ ಇದನ್ನ ಮಾಡ್ತಿರೋದು. ಸಂಪೂರ್ಣ ವಿಡಿಯೋವನ್ನು ನೀವು ಯೂಟ್ಯೂಬ್ ಅಲ್ಲಿ ನೋಡಬಹುದು. ಧನ್ಯವಾದ.